ನನ್ನ ಹೆಸರು ನಾಗವೇಣಿ ಅಂತ. ನಾನು ಬೆಗ್ಲಿ ಹೊಸಳ್ಳಿಯಲ್ಲಿ ಅಂಗನವಾಡಿ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನರು ಕಂಡಕ್ಟ್ರು ಕೃಷ್ಣಪ್ಪ ಅಂತೇಳಿ. ನಾನು ಯಶೋದಮ್ಮ ಅನ್ನೋರ ಹತ್ರ ಮನೆ ಕೊಂಡ್ಕೊಂಡಿದ್ದೀನಿ ಸರ್. ನನ್ನ ಮನೇಲಿ ನಾನು ವಾಸ ಮಾಡೋಕ್ಕೆ ಹೋದರೆ ನನ್ನ ಮನೆಗೆ ಬರ್ಲಿಸ್ದೆ ನನ್ನ ಹೊಡೆದು ಹಿಂಗೆಲ್ಲ ಮಾಡಿ ಇವಾಗ ಹಾಸ್ಪಿಟ್ಲ್ ಪಾಲು ಮಾಡಿದ್ದಾರೆ ಸರ್. ನನಗೆ ನ್ಯಾಯ ಬೇಕು. ನನ್ನ ಮನೇಲಿ ನಾನು ವಾಸ ಮಾಡೋಕ್ಕೆ ದಾರಿ ಮಾಡ್ಕೊಡ್ಬೇಕು ಸರ್.
ನಿಮಗೆ ಊರ ಹೆಸರು ಹೇಳಿಲ್ಲ.
ಬೆಗ್ಲಿ ಹೊಸಳ್ಳಿ ಸರ್.
ಏನು ವಿಷಯ ಏನು ಮೇಡಮ್ ಅದು ನಿಮ್ಮ ಸರಿಯಾಗಿ ನಿಮ್ಮ ಅಣ್ಣದು?
ಅದು ಅವ್ರ ಗಂಡ ಹೆಂಡತಿ ಜಗಳ ಸರ್. ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಅವರು ಅವಳು ಏನೋ ಅಕ್ರಮ ಸಂಬಂಧಗಳಿಟ್ಕೊಂಡು ಸಿಕ್ಕಾಕೊಂಡು ಒಂದು ಮಗು, 3 ವರ್ಷ ಮಗು ಇದ್ದಾಗ ಓಡೋದ್ಲು. ಒಂದು ವರ್ಷ ಕೂಡ ಅವಳು ನಮ್ಮ ಮನೇಲಿ ಜೀವನ ಮಾಡಿಲ್ಲ. ಗಂಡನ್ನ ಬಿಟ್ಬಿಟ್ಟು ಮಗು ಎತ್ಕೊಂಡು ಹೊಟ್ಟೋದ್ಲು. 7 ವರ್ಷದಿಂದ ಅವಳು ನಮ್ಮ ಜೊತೆಯಲ್ಲೂ ಇಲ್ಲ, ನಮ್ಮ ಮನೆ ನಮ್ಮ ಊರಲ್ಲಿ ಎಲ್ಲೂ ಇಲ್ಲ ಅವಳು. ನಮ್ಮ ತಂದೆ ತೀರೋದಾಗ ಕೂಡ ಬಂದಿಲ್ಲ. ನನ್ನ ಮಗನ ಜೀವನ ಹಿಂಗಾಯ್ತಲ್ಲ ಅಂತ ನಮ್ಮ ತಂದೆ ಅದೇ ಕೊರಗಲ್ಲಿ ತೀರೋದ್ರು. ಹಾಸ್ಪಿಟ್ಲಲ್ಲಿದ್ದಾಗೂ ಬಂದಿಲ್ಲ, ತೀರೋದಾಗ ಮಣ್ಣಿಗೆ ಬಂದಿಲ್ಲ. ತಿರುಗಿ ಬಂದ್ಬಿಟ್ಟು ನಮ್ಮ ತಾಯಿ ಒಬ್ಬಳೇ ಮನೇಲಿ ವಾಸ ಮಾಡ್ತಾಯಿದ್ಲು. ಯಾರು ನಿನ್ನ ಅತಿಯೇನು ಗತಿಯೇನಮ್ಮ ಅಂತ ವಿಚಾರಿಸಿದವರಿಲ್ಲ. ಆಮೇಲೆ ಅವನು ಇನ್ನೆಷ್ಟು ದಿವ್ಸಕ್ಕೆ ಅವ್ನು ನೋಡೋರು ಯಾರು ಇಲ್ಲ ಅನ್ಕೊಂಡು ಮದುವೆ ಮಾಡಬೇಕು ಅಂತೇಳಿ ಡೈವರ್ಸಿಗೆ ಕೇಸ್ ಹಾಕಿದ್ರು. ಡೈವರ್ಸಿಗೆ ನೋಟಿಸ್ ಕಳಿಸಿದ್ಮೇಲೆ ಗಂಡನ ಜಗಳ, ಅವಳ ಮನೆ ಬಿಟ್ಟು ಓಡೋಗಿ 7 ವರ್ಷ ಆಗಿತ್ತು. ಅವ್ರದ್ದು ಡೈವರ್ಸ್ ಕೇಸ್ಗಳು ಹಾಕೊಂಡು ಡೈವರ್ಸ್ ನಡೆಸ್ತಾ ಇದ್ದಾರೆ. ನಮ್ಮ ತಂದೆ ತೀರೋದ್ಮೇಲೆ ನಮ್ಮ ತಾಯಿ ಒಬ್ಬಳೇ ಇದ್ದಾಗ ಯಾರು ಹುಷಾರಿಲ್ಲದೆ ಊರಿಗೆ ಹೋಗಿದ್ಲು. ಆವಾಗ ಇವಳು ಊರಲ್ಲಿ ನಮ್ಮ ದೊಡ್ಡಪ್ಪ ಇದ್ದಾನೆ, ಅವನಿಗೆ ನಮ್ಗಾಗಲ್ಲ. ಅವನ ವೈಯಕ್ತಿಕ ದ್ವೇಷಗಳಿಟ್ಕೊಂಡು ನಮ್ಮನ್ನ ಹಾಳು ಮಾಡೋಕ್ಕೋಸ್ಕರಾಗಿ ಇವಳನ್ನ ಕರ್ಕೊಂಬಂದು ಊರವ್ರನ್ನೆಲ್ಲ ನಮ್ಮ ವಿರುದ್ಧ ಎತ್ಕಟ್ಬಿಟ್ಟು ಮನೆ ಬೀಗಗಳು ಹೊಡೆದು ಮನೇಲಿ ಹೋಗಿದ್ಲು. ಅವತ್ತು ನಾನು ಹೋಗಿ ನನ್ನ ಮನೇಲಿ ನೀನು ಯಾಕೆ ಬಂದೆ ಅಂತ ಕೇಳಿದ್ದಕ್ಕೆ ನಾನು ಬರೋದೆ ನಾನು ಇರೋದೆ ಅಂತೇಳಿದೆ. ನಾನೆಲ್ಲ ವಸ್ತುಗಳು 7 ವರ್ಷದಿಂದ ಇಲ್ದೋಳು ಇವಾಗ ಯಾಕೆ ಬಂದು ಬೀಗ ಹೊಡ್ಕೊಂಡು ಬಂದೆ ಅಂದರೆ, ಹ್ಞೂ ನಾನು ಎಷ್ಟು ವರ್ಷನ ಆದರೆ ನಾನು ಬರೋದೆ ನಾನು ಇರೋದೆ ಅಂದ್ಲು. ಅವತ್ತು ನಾನು ಕೇಳಿದ್ದು, ನನ್ನ ಮನೇಲಿ ಏನೇ ವಸ್ತುಗಳೋಗಿದ್ರು ಎಲ್ಲ ನಿಂದೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಬಂದರೆ ಅವತ್ತು ನಮ್ಮ ಹೊಡೆದು ಜಗಳಗಳು ಮಾಡಿ ಕತ್ತಲ್ಲಿ ಚೈನ್ ಕಿತ್ಕೊಳಕ್ಕೆ ಬಂದು ಎಲ್ಲ ಮಾಡಿ ಕೇಸುಗಳೆಲ್ಲ ಮಾಡಿದ್ಲು. ಮತ್ತು ಇವಾಗ ಭಯ ಇಡಿಸಿದ್ರು ಊರವರೆಲ್ಲ, ಪ್ರಾಣ ಬೆದರಿಕೆ ಹಾಕಿದ್ರು. ನಿಮ್ದು ಒಂಟಿ ಮನೆ, ನಿಮ್ಗೆ ಯಾರು ಸಪೋರ್ಟ್ ಇಲ್ಲ, ನಮ್ಗೆ ಜನ ಸಪೋರ್ಟ್ ಐತೆ, ನಿನ್ಕ ನಿನ್ನ ಗಂಡನ ಕೆಲ್ಸಕ್ಕೆ ತೆಗಿಸ್ತೀವಿ, ಮನೆ ಬಿಟ್ಟು ಓಡಿಸ್ತೀವಿ, ಊರು ಬಿಟ್ಟು ಓಡಿಸ್ತೀವಿ, ನಿಮ್ಗೆ ಸಾಯಿಸ್ತೀವಿ ಅಂತಂದ್ರು. ಅದಕ್ಕೆ ಭಯಕ್ಕೆ ನಾವು ಸುಮ್ಮನೆ ಆಗೋದ್ರಿ. ಮತ್ತೆ ತಿರುಗಿ ಇವಾಗ ಎಷ್ಟು ದಿನಕ್ಕೆ ಏನಿರೋದು ಅಂತ ಹೇಳ್ಬಿಟ್ಟು ಮತ್ತೆ ನಾನು ನನ್ನ ಮನೆ ಬೇಕು ಅಂತ ನಮ್ಮ ಮನೆ ಹತ್ರಕ್ಕೆ ಹೋಗಿದ್ದಕ್ಕೆ ಅವ್ನು ಸುರೇಶ್ ಅನ್ನೋನು, ನಮ್ಮ ದೊಡ್ಡಪ್ಪ ನಾರಾಯಣ ಸ್ವಾಮಿ ಅನ್ನೋನು ಬಂದ್ಬಿಟ್ಟು ಕಲ್ಲುಗಳಲ್ಲಿ ಬಿಸಿರೋದು ಎಲ್ಲ ಮಾಡ್ತಾ ಬಂದರು. ನೋಡಿ ಅಣ್ಣ, ನಮ್ಕ ನಿಮ್ಗೆ ಸಂಬಂಧ ಇಲ್ಲ, ನಿಮ್ಕ ನಮ್ಗೇನೋ ಇದು ಇಲ್ಲ, ದ್ವೇಷನೂ ಇಲ್ಲ, ನಮ್ಮ ಮನೆ ಹತ್ರ ಬರಬೇಡಿ, ನಾವು ಪೊಲೀಸ್ನ ಕರೆಸ್ತೀವಿ, ಏನೋ ನ್ಯಾಯ ಇದ್ದರೆ ಕೋರ್ಟಲ್ಲಿ ಮಾತಾಡ್ಕೊತೀವಿ ಅಂತ ಹೇಳ್ತಾ ಇದ್ರು ಕೂಡ ಅವಳನ್ನ ಕರೆಸ್ಬಿಟ್ಟು ಇಷ್ಟಪ್ಪನ ಕಲ್ಲೆತ್ತಿ ಕೊಟ್ಟು ಹೋಗು, ಅವಳ ತಲೆ ಮೇಲೆ ಹಾಕಿ ಸಾಯಿಸ್ಬಿಡು, ಅವಳು ಒಡವೆ ಕಿತ್ಕೊಂಬಂದ್ಬಿಡು, ಅವಳು ಚೈನ್ ಕಿತ್ಕೊಂಬಂದ್ಬಿಡು, ಅವಳ ಹತ್ರ ಫೋನ್ ರೆಕಾರ್ಡ್ ಮಾಡ್ಕೊಂಬಿಟ್ಟವಳೆ, ಫೋನ್ ಕಿತ್ಕೊಂಬಂದ್ಬಿಡು, ಅವಳನ್ನ ಸಾಯಿಸು, ಮನೆ ನಿಂಕೆ ಬರ್ಸ್ತದ, ಅವಳನ್ನ ಸಾಯಿಸಿದ್ರು ದೊಂಬಿ ಕೇಸ್ ಮಾಡಿ ನಾವು ಎದುರ್ಸಾಕ್ತೀರಿ, ನಮ್ಗೆ ಅವ್ರು ಗೊತ್ತು ಇವ್ರು ಗೊತ್ತು, ನಂದೇ ಆಟ, ಹೋಗು ಹೋಗು ಅಂತ ಇಷ್ಟು ತಪ್ಪನ್ ಕಲ್ಲು ಕೊಟ್ಟು ತಂದು ಒಂದೇ ಏಟಕ್ಕೆ ನನ್ನ ತಲೆ ಮೇಲೆ ಹಾಕ್ಬಿಟ್ಲು. ಬಿದ್ದೋದ್ರು ಕೂಡ ಬಿಟ್ಟಿಲ್ಲ, ತಲೆಗೆ ಹಾಕಿ ಗೋಡೆ ಬಿಚ್ಚಿಗಳು ಹೊಡೆಸಿ ಕೂದ್ಲುಗಳು ಕಿತ್ತು ಚೈನ್ ಕೀಳಕ್ಕೆ ಹೋಗಿ ಬಟ್ಟೆಗಳೆಲ್ಲ ಕಿತ್ತು ಇದು ಫೋನ್ ಕಿತ್ಕೊಳಕ್ ಬಂದು ಆಮೇಲೆ ಎಲ್ಲ ಹೆಂಗಸ್ರು ಬಂದ್ಬಿಟ್ರು, ಗಂಡಸರು ಹೆಂಗಸ್ರು ಎಲ್ಲ. ಆ ಫೋನ್ ಕಿತ್ಕೊಳಕ ಚೈನ್ ಕಿತ್ಕೊಳೋದು, ನಾನು ಹೊಡಿಯೋದು, ಕಪಾಳುಗಳು ಕೊಡಿಯೋದು, ಕೊಡೆ ಕೊಡೆ ಅಂತ ಮೈಯೆಲ್ಲ ಬಟ್ಟೆಗಳೆಲ್ಲ ಕಿತ್ತು ಹೊಡೆದು ಜಜ್ಜಿ ಬಿದ್ದು ರಕ್ತದ ಮಡವಾಗ ಬಿದ್ದು ರಕ್ತಗಳು ಸುರಿತಾ ಇದೆ. ಹಾಸ್ಪಿಟ್ಲ್ಗೆ ಹಾಕ್ಬಿಡ್ದು ಅವಳನ್ನ. 112 ವರ್ಕ್ ಹಂಗೆ ಫೋನ್ ಮಾಡಿ ಕರ್ಸಿದ್ವಿ ನಾವು. 112 ಅವ್ರು ಬಂದರು. ಅಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತು ಜಗಳ. ನಮ್ಮ ನಮ್ಮ ಮಾವರಾದವರು ನಮ್ಮ ಜೊತೆ ಬಂದಿದ್ರು, ನಮ್ಮ ಇದಕ್ಕೆ ಜೊತೆ ಕಂತ. ಅವ್ರನ್ನೂ ನೀನು ಯಾರೋ ಬಂದೆ, ಯಾಕೋ ಬಂದೆ, ಅವ್ರು ಹೇಳ್ತಾನೆ ನೋಡಿ ಯಜಮಾನ್ರೆ, ಮರ್ಯಾದೆ ಕೊಟ್ಟು ಮಾತಾಡ್ಸಮ್ಮ, ನೋಡಿ ಯಜಮಾನ್ರೆ ನಮ್ಮ ಮನೆಗೆ ನಾವು ಬಂದಿದ್ದೀವಿ, ನಿಮ್ದೇನಾದರೂ ಇದ್ದರೆ ಎತ್ಕೊಂಬನ್ನಿ ಮಾತಾಡೋಣ, ಪೊಲೀಸ್ ಬರಲಿ ಅಂತ ಹೇಳ್ತಾ ಇದ್ರು ಕೂಡ ಇನ್ನು ಪೊಲೀಸ್ ಬಂದರೆ ಪ್ರೂಫ್ ಏನೂ ಇಲ್ಲ, ಕಾನೂನು ಪ್ರಕಾರ ಅವ್ರದ್ದೇನೂ ಇಲ್ಲ, ಬರೀ ದೌರ್ಜನ್ಯ ಮಾಡ್ತಾ ಇರೋದಷ್ಟೇ. ಇನ್ನು ಪೊಲೀಸ್ ಬಂದರೆ ಇಲ್ಲೇನೂ ಆಗಲ್ಲ ಅಂದ್ಬಿಟ್ಟು ಪೊಲೀಸ್ ಬರೋಕ್ಕೆ ಮೊದಲು ಅವ್ನು ಹೊಡೆದಾಕು, ನಾವು ದೊಂಬಿ ಕೇಸ್ ಮಾಡಿ ನಿಂಗೆ ಬಚಾವ್ ಮಾಡ್ತೀವಿ, ಒಡೆದು ಸಾಯಿಸು, ಮನೆ ನಿಂಗೆ ಬರ್ತದೆ.
ಇನ್ನೊಂದು ಮಾತು ಮೇಡಮ್, ಈಗ ನಿಮ್ಮದು ದ್ವೇಷ ಬಂದು ಸಂತೋಷ್ ಮೇಲೆ ಇರೋದು, ನಿಮ್ಮೆಲ್ಲ ಯಾಕೆ ಎಲ್ಲ ಮಾಡಿದ್ರು ಅವರು?
ಹಾಂ ಹಾಂ. ಅವನ್ನೇನು ಮಾಡೋಕ್ಕಾಗ್ತಾ ಇಲ್ಲ, ಅವ್ರು ಡೈವರ್ಸ್ ಕೇಸ್ ನಡೀತೈತೆ.
ಹ್ಞೂ
ಡೈವರ್ಸ್ ಕೇಸಲ್ಲಿ ಅದು ಡೈವರ್ಸ್ ನಡೀತೈತಲ್ಲಪ್ಪ, ಅಲ್ಲಿ ಡಿಕ್ಲೇರ್ ಮಾಡ್ಕೊ ಅಂತಾರೆ.
ಕೋರ್ಟ್.
ಅದಕ್ಕೆ ನಿನ್ಗೇನು ಮಾಡೋಕ್ಕಾಗಿಲ್ಲ ಇರೋ, ನಿನ್ನ ತಂಗಿಗೆ ತೊಂದರೆ ಕೊಡ್ತೀನಿ, ಹೆಂಗೆ ಬದುಕ್ತೀರೋ ಬದುಕ್ರೋ ನೀವು.
ಹ್ಞೂ ಹ್ಞೂ
ಅವಳು ಕೂಡ ಅಂತಾಳೆ, ಹೆಂಗೆ ಬದುಕ್ತೀಯೋ ಬದುಕೋ, ನಿನ್ನ ತಂಗಿ ಸಂಸಾರ ಹಾಳು ಮಾಡ್ತೀನಿ, ಅವ್ರನ್ನ ಬೀದಿ ಕೆಳಿತೀನಿ, ಅವ್ರನ್ನ ಅವಮಾನ ಮಾಡ್ತೀನಿ, ಅವ್ರ ಕೆಲ್ಸಗಳು ತೆಗೆಸ್ತೀನಿ, ಮನೆ ಮನೆ ಹೋಗೋದು, ಬರ್ರಕ್ಕ ಹಾಕ್ರಕ್ಕ ಸೈನ್ಗಳು, ಅವಳು ಕೆಲ್ಸ ಗಿಲ್ಸಕ್ಕನ ಹಂಗ್ಯಾಕ ಹಿಂಗ್ಯಾಕ ಎಲ್ಲ ಸುಳ್ಳಾಪಾದನೆಗಳು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ವಿನಾಕಾರಣ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮನ್ನ ಅವಮಾನ ಮಾಡ್ತಾರೆ ಸರ್. ನಡಿ ಊರಲ್ಲಿ ಊರವ್ರಾಗ್ಲಿ ಇವಾಗ ಈ ಬರ್ತಾರಲ್ಲ ಆ ಊರವ್ರಿಗಾಗ್ಲಿ ನಮ್ಗೆ ಯಾವುದೇ ದ್ವೇಷ ಇಲ್ಲ ಅಂತೇಳಿ ನಾನು ಆ ದುಡ್ಡನ್ನೆಲ್ಲ ಸಾಲ ಸೋಲ ಮಾಡಿ ನಾನು ನಮ್ಮ ಯಜಮಾನ್ರು ಮನೇನ ನಾವೇ ತಗೊತೀವಿ ಅಂತೇಳಿ ತಗೊಂಡ್ವಿ.
ಹ್ಞೂ
ಒಂದು 6-7 ತಿಂಗಳ ಹಿಂದೆನೇ ನಾನು ಈ ಮನೇನ ನಾನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಸರ್, ದುಡ್ಡು ಕೊಟ್ಟು. ಮತ್ತು ಇವಾಗ ಅವತ್ತಿಂದನೂ ನಾವು ಹೇಳ್ತಾನೆ ಇದ್ದೀವಿ, ನಮಗೆ ಪೊಸಿಷನ್ ಖಾಲಿ ಮಾಡಿಕೊಡಿ, ನಾನು ಇರಬೇಕು ಮನೆಯಲ್ಲಿ ಅಂತ. ಇವರೇನೋ ಖಾಲಿ ಮಾಡಿದರೆ ಇವಳು ಬಿಡ್ತಾ ಇಲ್ಲ ಮನೆ. ಯಾರಾದರೂ ನಾವು ಹೋದರೆ.
ಮೇಡಮ್, ಈಗ ನೀವು ಮನೆ ತಗೊಂಡಿದ್ರಲ್ಲ, ನಿಮ್ಮ ತಾಯಿಯಿಂದ ತಗೊಂಡ್ರಾ ಏನಿಂದ ತಗೊಂಡ್ರಿ ಮೇಡಮ್ ಇದು ಮನೆ ನೀವು?
ಹ್ಞೂ ಸರ್, ಇದು ಯಶೋದಮ್ಮ ಅಂತೇಳಿ ನಮ್ಮ ತಾಯಿನೇ ಆಗಬೇಕು.
ಹಾಂ. ಹ್ಞೂ
ಅವರು ನಮ್ಮ ತಂದೆ ಜಾಸ್ತಿ ಕಾಯಿಲೆಗೆ ಬಿದ್ದಿದ್ರು, ಜಾಸ್ತಿ ವರ್ಷಗಳಿಂದ ತುಂಬ ಕಡೆ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಲ್ಲೇ ತೋರಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಲಕ್ಷಗಳೇ ಖರ್ಚಾಯಿತು, ತುಂಬ ಲಕ್ಷಗಳೇ ಖರ್ಚಾಯಿತು ಅದರಿಂದ.
ಹಾಂ ಹಾಂ ಹ್ಞೂ
ಮತ್ತು ಅದೆಲ್ಲ ಸಾಲ ಸೋಲ ಮಾಡ್ಕೊಂಡಿದ್ರು ಅವರು ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತೇಳಿ.
ಹ್ಞೂ ಹ್ಞೂ
ಆವಾಗ ಮನೆ ಸಾಲಗಾರರೆಲ್ಲ ಬಂದು ಮನೆ ಬಿಡಬೇಕು ಅಂತ ಇದು ಮಾಡಿದ್ರು.
ಹ್ಞೂ
ಅದಕ್ಕೆ ಇವ್ರು ಇನ್ನು ಬೇರೆ ವಿಧಿ ಇಲ್ಲ, ಮನೆ ಮಾರ್ಕೊಂಡು ನಾವು ಹೋಗೋ ಮಟ್ಟಕ್ಕೆ ಬಂದರು. ಅದಕ್ಕೆ ನಾವು ಅಮ್ಮ ಯಾಕೆ ಮನೆ ಮಾರ್ತೀಯ, ನಾವೇ ತೊಗೊತೀವಿ ಅಂತೇಳಿ ನಾನು ನಮ್ಮ ಯಜಮಾನ್ರು ಸಾಲ ಸೋಲ ಮಾಡಿ ನಮ್ಮ ಮನೆ ನಾವು ತೊಗೊಂಡ್ವಿ.
ಹ್ಞೂ
ಮತ್ತು ಇವರು ಮನೆ ಬಿಟ್ಟು ಹೋದರು.
ನಮ್ಮ ಮನೆ ನನಗೆ ಮನೆ ಬಿಟ್ಬಿಟ್ಲು. ನಾನು ಇಲ್ಲದೆ ಇರೋ ಟೈಮಲ್ಲಿ ಇವಳು ರೇಖಾ ಅನ್ನೋಳು ಬಂದು ಬೀಗಗಳು ಹೊಡ್ಕೊಂಡು ಮನೆ ಸೇರ್ಕೊಂತಾಳೆ. ನಾನು ಹಂಗೆ ತಕ್ಷಣಕ್ಕೆ ಹೋಗಿ, ಏಯ್ ನನ್ನ ಮನೆ ಇದು, ನೀನು ಓಡೋಗಿ 7 ವರ್ಷ ಆಗೈತೆ, ಇವಾಗ ಯಾಕೆ ಬಂದೆ, ನೀನು ಯಾರು, ನನ್ನ ಮನೆಗೆ ಬಂದು ಬೀಗಗಳು ಹೊಡ್ಕೊಂಡು ಬಂದಾಗ ನೀನು ಯಾರು ಅಂತ ನಾನು ಪ್ರಶ್ನೆ ಮಾಡಿದರೆ, ನಂದು ಮನೆ, ನಾನು ಹೊಡೆಯೋದೆ, ನಾನು 7 ವರ್ಷ ಆದರೂ ಬರ್ತೀನಿ, ಯಾವಾಗಾದರೂ ಬರ್ತೀನಿ, ನೀನೇನಾದರೂ ಬಂದರೆ ಸಾಯಿಸ್ತೀನಿ, ಹೊಡಿತೀನಿ ಅಂತ ಪ್ರಾಣ ಬೆದರಿಕೆ ಹಾಕಿ ಹೋಗಿ ನಮ್ಮ ಮೇಲೆ ವರದಕ್ಷಿಣೆ ಕೇಸು.
ಅಂದರೆ ಮಕ್ಳಿಗೆ ಹೊಡೆದು ನೀವು ಆ ಅಮ್ಮಗೆ ಹೊಡೆದು ಎಲ್ಲ ಸೇರಿ ಹೊಡೆದಿದ್ದಾರೆ ಅಂತ ಆಪಾದನೆ ನಿಮ್ಮ ಮೇಲೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅದೆಲ್ಲ ಸುಳ್ಳು ಸರ್. ಮಕ್ಕಳು ಸ್ಕೂಲಲ್ಲಿರ್ತಾರೆ, ಸ್ಕೂಲಲ್ಲಿರೋ ಮಕ್ಕಳನ್ನ ನಾನು ಹೆಂಗ್ ಹೊಡಿತೀನಿ? ಅಲ್ಲೇ ಸಾಕ್ಷಿ ಸಿಕ್ಕೋಯ್ತು ಅವಳು ಹೇಳೋದು ಸುಳ್ಳು ಅಂತ. ಮತ್ತೆ ಫಸ್ಟ್ ಏಟ್ಗೆ ನನ್ನ ತಲೆ ಮೇಲೆ ಕಲ್ಲಾಕಿ ಬೀಳ್ಸ್ಬಿಟ್ಟವಳೆ. ನಾನು ಒಂದು ಏಟ್ ಅವಳನ್ನ ಮುಟ್ಟಿಲ್ಲ, ಏನೇ ಕತ್ತೆ ಮುಂಡೆ ಅಂತ ನಾನು ಅವಳನ್ನ ಕೆಟ್ಟ ಮಾತಂದಿಲ್ಲ. ಮಾಡಿರೋದೆಲ್ಲ ಅವಳು, ಅವ್ಯಾಚ ಶಬ್ದಗಳಿಂದ ನಿಲ್ಸಿರೋದು ಅವಳು. ಮಾಡಿಬಿಟ್ಟು ಪೊಲೀಸ್ ಬಂದರೆ ಇವಾಗ ನಾನು ರಕ್ತ ಸುರಿಸ್ತಾ ಇರೋದು ನೋಡಿದ್ರೆ ಸೆಕೆಂಡ್ ಸ್ಪಾಟ್ನಲ್ಲಿ ಅವಳನ್ನ ಅರೆಸ್ಟ್ ಮಾಡಬೇಕು. ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅವ್ನು ಸೂರ್ಯನ ಸೈಡ್ ಮಾಡಿದ್ಲು, ಸತ್ತ ಹೆಣಂಗೆ ಬಿದ್ಕೊಂಬಿಟ್ಲು. ಮಕ್ಕಳು ಬಂದು ಸತ್ತ ಹೆಣದ ಮುಂದೆ ಮಕ್ಕಳು ಅಳ್ಳೋಂಗೆ ನಮ್ದು ದೊಡ್ಡಪ್ಪನದವನು ಫೋಟೋ ಮಾಡ್ತಾವನೆ. ನಾನು ಪಕ್ಕದಲ್ಲೇ ನಾನು ರಕ್ತ ಸುರ್ಸ್ಕೊಂಡು ಬಿದ್ದಿದ್ನಿ, ನನ್ನ ಫೋಟೋ ಮಾಡಿಲ್ಲ. ಯಾಕ ನನ್ನ ಯಾಕೆ ತಪ್ಸಿದ್ರು?
ನಿಮ್ಮ ದೊಡ್ಡಪ್ಪ ಹೆಸರು ಏನಮ್ಮ? ನಿಮ್ಮ ದೊಡ್ಡಪ್ಪ ಹೆಸರು?
ಅವ್ನು ನಾರಾಯಣ ಸ್ವಾಮಿ ಅಂತ ಸರ್. ಅವನಿಂದಾನೇ ನಮ್ಮ ಸಂಸಾರ ಇವಾಗ ಹಾಳಾಗಿರೋದು ಸರ್. ಇವಾಗ ನಾನು ಈ ಪರಿಸ್ಥಿತಿಗ ನಮ್ಮ ಅಣ್ಣ ಆಗಲಿ ನಾನಾಗ್ಲಿ ನಮ್ಮ ಈ ಪರಿಸ್ಥಿತಿಗ ನಾರಾಯಣ ಸ್ವಾಮಿ, ಸೂರಿ, ರೇಖಾ ಅನ್ನೋರು ಮೂವರೇ ಕಾರಣ ಸರ್. ನನಗೆ ಅಂಗನವಾಡಿಗೆ ತೊಂದರೆಗಾಗ್ಲಿ ನನ್ನ ಪ್ರಾಣಕ್ಕೆ ಏನೇ ತೊಂದರೆ ಆದರೂ ಕೂಡ ಅವರೇ ಕಾರಣ ಸರ್. ಅವರಿಂದಲೇ ನಮ್ಗೆ ಇಷ್ಟು ಅನ್ಯಾಯ ಆಗಿರೋದು. ನಮ್ಗೆ ಇವಾಗ ಅವರಿಂದ ನ್ಯಾಯ ಬೇಕು ಸರ್. ಅವ್ರು ನಮ್ಮ ತಂಟೆಗೆ ಬರ್ದಿರ ಮಾಡಬೇಕು.
ಹಾಂ.
ನಿಮ್ಗೆ ಯಾಕೆ ಬೇಕು?
ನಿನಗೆ ಯಾಕೆ ಬೇಕು? ನೀನ್ ಊರ ಯಾರು ಮಾಡ್ತಾ ಇದ್ದ?
ಪೊಲೀಸರು ಬರ್ತಾರೆ, ಅವ್ರು ತೋರಿಸ್ತೀವಿ. ನೀನ್ ಯಾರು? ನೀನ್ ಯಾರು? ನೀವ್ಯಾರು?
ನೀನ್ ಊರಾಗ ಕಳ್ತನ ಮಾಡ್ತಿದ್ದ.
ನೀವ್ಯಾರು?
ನೀನ್ಯಾರ?
ಕಳ್ತನ ಬಂದಿದ್ರೆ ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ ನನ್ನ.
ಯಾರು ನೀನ್ ಕಳ್ತನ ಮಾಡ್ತಾ ಸತ್ತಾಗ?
ಕಳ್ತನ ಮಾಡಕ್ ಬಂದ್ರೆ ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ. ಬಾಡಿಗೆ ಬಂದ್ರೆ ನನ್ನ ಮನೆ ನಾನು ಇರ್ತೀನಿ. ಆ ಓನರು, ನಾನು ಬಾಡಿಗೆದಾರನು ಅಷ್ಟೇ.
ನೀನು ಮನೆ ಯಾರು ಇಲ್ಲ, ಕಳ್ತನ ಮಾಡ್ಸಿ ಸತ್ತಾಗ.
ಅಲ್ಲ ಪಾಪ ಮುದುಕಮ್ಮನ್ನ ಆಸೆ ಹಾಕಿ ಇದ್ ಮಾಡಿ ಯಾರು ಬಂದಿಲ್ಲ.
ಯಾರು? 50 ಲಕ್ಷ, 50 ಲಕ್ಷ, ಯಾರು ಹಾಕಿದ್ದು ಆಚೆ?
ಏನ್ 50 ಲಕ್ಷ?
50 ಲಕ್ಷ. ಸಾಕ್ಷಿ ಹೇಳಿ, ಆಚೆ ಹಾಕೋದು ಅಂತ ಹೇಳಿ.
ಏನ್ 50 ಲಕ್ಷ?
ಅವ್ರ ಹತ್ತು ಮೇಲೆ 50 ಲಕ್ಷ ಕೊಟ್ಟಿರೋದು. ಆ ಯಮುನ ಈಗ ಈಗೆಲ್ಲ ಬೊಮ್ಮಟ ಮನೆ ಹೊಡೆಸ್ತಾರೆ. 50 ಲಕ್ಷ ತಕೊಂಬಂದು ಎಚ್ ಕ್ಲಾಸ್ ಆಗಿದ್ದು ಹೋಗು.
ಯಾ ಇದು ಯಾ ಇದು ಅವ್ರ ಪಾಡದು ಅವ್ರ ಪ್ರೈವಸಿ ಅಷ್ಟೇ.
ಅದು ನಮ್ಮಮ್ಮಂದು, ನಮ್ಮಮ್ಮನ್ ನಮ್ಮಮ್ಮನ್ ಮಾಡ್ತೀರ, ನೀನ್ ಮಾಡ್ತೀಯಾ?
ನೀವ್ ಯಾಕೆ ಅಳ್ತಾ ಇದ್ರ ಅಂತ, ನೀವ್ ಯಾಕೆ ಅಳ್ತಾ ಇದ್ರ ಅಂತ ಗೊತ್ತಾಗಿಲ್ಲ.
ನೀನ್ ಯಾರು ಬಳಿದಾಗ ಅಂತ ಇವಾಗ?
ನಾನು ಬಾಡಿಗೆದಾರನು, ಓನರು.
ಯಾರು ಬಾಗಿಲ್ಲ? ಹುಡುಗಿ ಬರ್ತಾಳ,
ಓನರ್ ಯಮ್ಮ ಓನರ್ ಯಮ್ಮದು ಮಾತಾಡ್ಬೇಡಿ ನೋಡಿ.
ನನ್ನ ಮನೆ ಅಣ್ಣ, ನನ್ನ ಮನೆ, ನಂದು ಮನೆ. ಯಾವ ಹುಡುಗಿನ ಇಲ್ಲ. ನಮ್ಮನ್ನ ಆಚೆ ಹಾಕ್ದಾಗ ಯಾರು ಬರಲ್ಲ, ನಮ್ಮನ್ನ ಆಚೆ ಹಾಕ್ದಾಗ ಯಾರು ಬರಲ್ಲ.
ಅಲ್ಲ, ಇಲ್ಲ ನೀವು ಅಂದ್ರೆ ನಾವು ತೋರ್ಸಕ್ ತೋರಿಸ್ತೀವಿ, ನಾವು ಮಾಡ್ಕೊಂಡಿದ್ವಿ, ನಾವು ತೋರಿಸ್ತೀವಿ.
ನಮ್ಮ ಮನೆ ವಿಚಾರ ನಾವು ಪೊಲೀಸ್ ಸ್ಟೇಷನ್ನಾಗ ಕೋರ್ಟ್ನಾಗ ಡಿಕ್ಲೇರ್ ಮಾಡಿ ಅಂತೀರಿ, ನೀವೆಲ್ಲ ಯಾಕೆ ಮಾತಾಡ್ತಾ ಇದ್ದೀರ?
ಅದಕ್ಕೆ ನೀವ್ ಮಾತಾಡ್ತೀವಿ ಸುಮ್ಮನೆ. ನೀವೇ ಬಂದಿರೋದು
ಯಾವ್ರು?
ಇಂಡಿಯಾಗೆ ಎತ್ಕೊಂಡು ಕಲ್ಗೆ ಎತ್ಕೊಂಡು ನೀವೇ ಬಂದಿದ್ದು.
ಏ, ನಿಂದ ಯಾವ ಹೌದು.
ಇವಾಗ ನಾವೇನ ನಿಮ್ವರೆಗೂ ಬಂದ್ರೆ ನೀವು ತಾನೇ ಬಂದಿರೋ ಜಗಳಕ,
ನಿಮ್ಗೆ ಯಾಕೆ ಬೇಕು? ನಿಮ್ಗೆ ಯಾಕೆ ಬೇಕು?
ಆ ಮದುವೆ
ನಿಮ್ಗೇನ್ ಸಂಬಂಧ? ನಿಮ್ಮ ಮನ್ಕೇನ ಬಂದಿದ್ರೆ?
ಯಾವ ಕಳ್ತನ?
ನಿಮ್ ಮನ್ಗೆ ಏನಾನ ಬಂದಿರ ಕಳ್ತನಕ?
ಮಾಡಿದ್ದೆ ಚೈನಾ ಇತ್ತು.
ಹ್ಮ್, ನಿಂದೇನ್ ಮಾಡಿಲ್ಲಲ್ಲ, ಅದು ಅಲ್ಲಿ ಕೊಡ್ತಾರ.
ಚೈನಾ ಇತ್ತು, ನೀವೇ ಮಾಡಿದ್ದು.
ಯಾಕೆ
ಏನ್ ಸೀರಿಯಸ್ ಆಗಿ ಹೇಳ್ತೀವಿ, ಹೆಣ್ಮಕ್ಳು ಮಾಡಿ ಹಾಳು ಮಾಡೋದು.
ಯಜಮಾನ್ರೆ,
ಅಣ್ಣ ಬಿಡು, ನಾವು ಏನ್ ಮಾಡ್ಕೊಂತಾಳ ಮಾಡ್ಕೊಂಡ್ಲಿ ಬಿಡು, ಪೊಲೀಸವ್ರು ಬರ್ತಾರೆ. ಹಾ,
ಎದ್ದೇಳ್ಮಕ್ಕ ನಡಿ.
ತೆಗಿ.
ತೆಗಿ ನಡಿ ನಡಿ.
ಬೀಗ ಹೆಂಗ್ ಹೊಡ್ದಿಕ್ಕಿದ್ರಿ?
ಹೆಂಗ ಹೊಡಿಕ್ಕಿದ್ರು ನಡಿ, ನಿಂದ ನಿನ್ ಕೆಲಸ ನಡಿ.
ನಿಂದೇನು ಕೆಲಸ ಇಲ್ಲ.
ನಂದೇನ್ ಕೆಲ್ಸ ಇಲ್ಲ ಪಕ್ಕೋಗು, ನಾನೇನ್ ಮಾಡಲ್ಲ. ನನ್ ಮುಟ್ಬೇಡ ನೀನು, ದೂರ ಇರು.
ಹೋಗ.
ನೀನು ನಮ್ಮನ್ನು ಮುಟ್ಬೇಡ ನೀನು.
ನಿನ್ನ ನಾನ್ ಮುಟ್ಟಲ್ಲ, ನೀನ್ ಮಾತಾಡ್ಸಲ್ಲ. ಏಯ್, ನನ್ ಮುಟ್ಬೇಡ, ನಂದು ಮನೆ, ನಿಂದಲ್ಲ.
ನೀನು ನಾನು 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 ಎಲ್ಲಿ ನಿಂದು ಎಲ್ಲೈತೆ ಮನೆ?
ನೀನ್ ನನ್ನ ತಳ್ಳಬೇಡ, ಸುಮ್ಮನೆ ಇರೋ.
ಏ.
ನನ್ನ ಮುಟ್ಟಬೇಡ ಅಂತ ಹೇಳಿ ನನ್ನ ಮುಟ್ಟಬೇಡ, ಮುಟ್ಬೇಡ, ದೂರ ಇರು.
ಗಲಾಟೆ ಮಾಡು.
ಹ್ಞೂ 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 ನಂಗೆ ನಿಂಗೆ ನಿನ್ ಸಂಬಂಧ ಇಲ್ಲ.
ನಿಂಕ ನಂಗೆ ಸಂಬಂಧ ಇಲ್ಲ, ನಿಂತಾಗ ಮಾತು ಇಲ್ಲ ನಂದು.
ಹ್ಞೂ, ಓದ್ತಾ ದೂರ ಇರು.
ಆಯ್ತು, ಪಕ್ಕೋಗು. ನಿನ್ನ ಮಾತಾಡ್ಸಿಲ್ಲ ನಾನು. ನಮ್ಮ ಮನೆಗೆ ಏನೇನಿತ್ತೋ ಹೋಯ್ತೋ ಬಂತೋ ಎಲ್ಲ ನಿಮ್ಮದೇ ಜವಾಬ್ದಾರಿ. ಯಾರೂ ಇಲ್ದ ಮನ್ಯಾಗ ಬಂದು ಬೀಗಲು ಹೊಡೆದಿಕ್ಕೋದು ನಿಮ್ಗೆ ಯಾರು ಕೊಟ್ರ ಅಧಿಕಾರ? ನೀನು ಯಾರು ಬೀಗ ಹೊಡೆದಿಕ್ಕತ್ ನಮ್ಮ ಮನೆಗೆ?
ನನ್ನಿಷ್ಟ.
ಮತ್ತೆ ಯಾರು ಬೀಗ ಹೊಡೆದಿಕ್ಕು ಅಂತ ಹೇಳಿದ್ದು?
ನಮ್ಮ ಅಣ್ಣ ನಾನು ಹೊಡ್ದಿಕ್ಕಿರೋದು, ನೀನಲ್ಲ.
ಯಾರು ಹೊಡೆದಿಕ್ಕಿದ್ ಬೀಗ?
ನಾನೇ ಹೊಡ್ದಿಕ್ಕಿರೋದು.
ಹ್ಞೂ, ನಿಮ್ಗೆ ಯಾರನ್ನ ಹೇಳಿದ್ರ ಬೀಗ್ಲು ಹೊಡ್ದಿಕ್ ಮನೆಗೆ ಬರ್ರಿ ಅಂತ?
ನಮ್ಮ ಮನೆಗೆ ಅವ್ರ ಮನೆಗೆ ಅವ್ರು ಮಾತಾಡ್ತಾ
ನನ್ನ ಮನೆಗೆ ನಾನು ಬಂದಿರೋದು, ನಿನ್ನ ಮನೆಗೆ ಏನು ಬಂದಿಲ್ಲ.
ಹಾಂ, ಆಯ್ತು ಆಯ್ತು.
ಫೋಟೋ ಹಿಡ್ದ.
ಹಿಡ್ಕೊಂಡು ಹೋಗು.
7 ವರ್ಷ ನಿಂಕ ನಿನ್ನ ಮನೆ ಇಲ್ಲ, ಇವತ್ತು ಬಂತೆ ನಿನ್ನ ಮನೆ?
ಹಾ.
7 ವರ್ಷ ನಿಂಕನು ನನ್ನ ಮನೆ, ಇವತ್ತು ನನ್ನ ಮನೆ.
ಹ್ಞೂ, ಆಯಿತು,
ಹಾ, ಓದ್ತಾ
ಹೋಗ್ತೀನಿ. ಹ್ಞೂ.
ಏನ್ ನಿಂದು?